Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ, ದೇವಾಲಯ ವಿ ಹೂವಿನ ತೋಟಂ ಅಂತ ನಮ್ಮ ಲಾಲ್ಬಾಗು ಲಾಲ್ಬಾಗ್ ಬಂದಿದ್ದೀವಿ ವೀಕ್ಷಕರೇ. ನಮ್ಮ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಲಾಲ್ಬಾಗ್ ಹೂವಿನ ತೋಟ ಇದು. ಇಲ್ಲೊಂದು ಗ್ಲಾಸ್ ಹೌಸ್ ಕೂಡ ಇದೆ. ಇದು ತುಂಬ ಹಿಸ್ಟಾರಿಕಲ್ ಪ್ಲೇಸು. ಇದರ ಒಂದು ಸವಿಸ್ತಾರವಾದ ವರದಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನೀವೆಲ್ಲಾದರೂ ಇರ್ಬೋದು, ಇದು ನೋಡದೇನೂ ಇರ್ಬೋದು. ನೋಡಿ, ಲಾಲ್ಬಾಗ್ ಸಸ್ಯ ತೋಟ, ಇದರ ಒಂದು ಪಕ್ಷಿ ನೋಟವನ್ನು ಉತ್ತರದ ದ್ವಾರ ಅಂದರೆ ಗೇಟ್ ನಂಬರ್ ಒನ್ನಿಂದ ಇದರದ ಇನ್ಫಾರ್ಮೇಷನ್ನು ಫುಲ್ಲು ನಿಮ್ಗೆ ಕೊಡ್ತಾಯಿದ್ದೀನಿ. ನೋಡಿ ಹೆಂಗಿದೆ ಅಂತ, ಇದು ಎಷ್ಟು ಎಕರೆಗಳಲ್ಲಿದೆ ಅಂತ ಕೂಡ ತಾವು ನೋಡ್ಕೋಬೋದು. ಇನ್ನೂರ ನಲವತ್ತು ಎಕರೆನಲ್ಲಿದೆ. ಹಾಂ, ಲ್ಯಾಟಿಟ್ಯೂಡು ಆ್ಯಟಿಟ್ಯೂಡ್ ಅಂದರೆ ಸಮುದ್ರ ಮಟ್ಟಕ್ಕಿಂತ ಹೆಚ್ಚು ಆಕಾಶ ರೇಖಾಂಶ ಎಲ್ಲ ತಾವು ನೋಡಬಹುದು ವೀಕ್ಷಕರೇ. ನೋಡಿ, ಇನ್ನೂರ ನಲವತ್ತು ಎಕರೆನಲ್ಲಿ ಈ ರೀತಿ ಪ್ಲ್ಯಾಂಡ್ ಆಗಿದೆ. ಇದರ ಒಂದು ಯೋಜನೆಯ ಪ್ಲ್ಯಾನಿಂಗು ಮತ್ತು ವೀಕ್ಷಣಾ ಸ್ಥಳಗಳು ಯಾವುದಿದೆ? ಪುಷ್ಪ ಗಡಿಯಾರ, ಮಹಾರಾಜ ಪುತ್ಥಳಿ, ಮತ್ಸ್ಯಾಲಯ, ವಾದ್ಯರಂಗ, ಗುಲಾಬಿ ವನ, ಕೆರೆ, ಕಾವಲು ನಿಲಯ, ಬುರಗದ ಮರ, ಮರದ ಪಳೆಯುಳಿಕೆ, ತಾವರೆ ಕೊಳ, ಗಾಜಿನ ಮನೆ, ಪಕ್ಷಿಗಳ ತಾಣ, ತೋಟಗಾರಿಕೆ ತರಬೇತಿ ಕೇಂದ್ರ, ಬೋನ್ಸಾಯಿ ಗಾರ್ಡನ್, ಕೆಂಪೇಗೌಡ ಗೋಪುರ, ಟೋಪಿಯರ್ ಗಾರ್ಡನ್, ಜಪಾನೀಸ್ ಗಾರ್ಡನ್, ನಿರ್ದೇಶನಾಲಯ, ಎಚ್ ಎಂ ಮರಿಗೌಡ ರಾಷ್ಟ್ರೀಯ ತೋಟಗಾರಿಕೆ ಗ್ರಂಥಾಲಯ, ತೋಟಗಾರಿಕೆ ಮಾಹಿತಿ ಕೇಂದ್ರ, ಸಂಕನ್ ಗಾರ್ಡನ್, ಕೃಂಬಿಗಲ್ ಹಾಲ್. ನೋಡಿ, ಪೂರ್ವ ಲ್ಯಾಂಡ್ ಅವರು ಒಂದು ಲೆವ್ ಡೆವಲಪ್ಮೆಂಟ್ ಅವರು ಒಂದು ಒಳ್ಳೆಯ ಇದೊಂದು ಮ್ಯಾಪ್ ಹಾಕಿದ್ದಾರೆ. ಈ ಒಂದು ಲಾಲ್ಬಾಗನ್ನು ಇಷ್ಟೊಂದು ಸವಿಸ್ತರವಾಗಿ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ನಮ್ಮ ವೀಕ್ಷಕರು ಚಿಕ್ಕಂದಿನಲ್ಲೇ ಯಾವಾಗಲೂ ಸ್ಕೂಲ್ಗೆ ಹೋಗ್ತಾ ಇರುವಾಗ ಆ ಶಾಲೆಯ ಮಕ್ಕಳಿಗೆ ಬಿಡ್ತಾಯಿದ್ರು. ಅಂದರೆ ಎಲ್ಲರಿಗೂ ಬಿಡ್ತಾರೆ, ಬೇರೆ ದೂರದ ಊರುಗಳಿಂದ ಬಂದಿರೋರಿಗೆ ಲಾಲ್ಬಾಗ್ ಅಂದರೆ ಏನೋ ಒಂಥರ ತುಂಬ ಖುಷಿ ಖುಷಿಯಾಗಿರುತ್ತದೆ. ಆ ಥರ ಈ ಒಂದು ಲಾಲ್ಬಾಗನ್ನು ತಮ್ಗೆ ತೋರಿಸ್ತಾ ಇದ್ದೀನಿ. ಈ ಲಾಲ್ಬಾಗಲ್ಲಿ ನಿನ್ನೆ ಒಂದು ಕೆಫೆ ಅಂತ ಓಪನ್ ಮಾಡಿದ್ದಾರೆ. ಆ ಕೆಫೆ ಅಂದರೆ ಏನು? ನಮ್ಮ ಜನಸಾಮಾನ್ಯರಿಗೆ, ನಮ್ಮ ಸಮಾಜಕ್ಕೆ ಕೆಫೆ ಅಂದರೆ ಮಾಮೂಲಿ ಏನೋ ಒಂದು ಕಾಫಿದು ಯಾವುದೋ ಒಂದು ಸ್ಟಾಲ್ ಇಟ್ಟಿರ್ತಾರೆ ಅಂತ ಅಂದ್ಕೊತೀವಿ. ಆದರೆ ಅದು ಅಲ್ಲ. ಇದನ್ನು ನಾನು ನಿಮಗೆ ಮುಂದಿನ ಚಿತ್ರದ ತುಣುಕುಗಳನ್ನು ನಾನು ತೋರಿಸ್ತೀನಿ. ಆ ತುಣುಕುಗಳಲ್ಲಿ ನಿಮಗೇನು ಅನ್ನೋದು ಅರ್ಥ ಆಗುತ್ತೆ ವೀಕ್ಷಕರೇ.
Janarakshaka ಸುದ್ದಿ ಮನೆಯಿಂದ ನಾಗರಾಜ್ ಬಿ ಆರ್. ನೋಡಿ, ದೇವಾಲಯ ವಿ ಹೂವಿನ ತೋಟಂ ಅಂತ ನಮ್ಮ ಲಾಲ್ಬಾಗು ಲಾಲ್ಬಾಗ್ ಬಂದಿದ್ದೀವಿ ವೀಕ್ಷಕರೇ. ನಮ್ಮ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಲಾಲ್ಬಾಗ್ ಹೂವಿನ ತೋಟ ಇದು. ಇಲ್ಲೊಂದು ಗ್ಲಾಸ್ ಹೌಸ್ ಕೂಡ ಇದೆ. ಇದು ತುಂಬ ಹಿಸ್ಟಾರಿಕಲ್ ಪ್ಲೇಸು. ಇದರ ಒಂದು ಸವಿಸ್ತಾರವಾದ ವರದಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನೀವೆಲ್ಲಾದರೂ ಇರ್ಬೋದು, ಇದು ನೋಡ್ದೇನೂ ಇರ್ಬೋದು. ನೋಡಿ, ಲಾಲ್ಬಾಗ್ ಸಸ್ಯ ತೋಟ, ಇದರ ಒಂದು ಪಕ್ಷಿ ನೋಟವನ್ನು ಉತ್ತರ ದ್ವಾರ ಅಂದರೆ ಗೇಟ್ ನಂಬರ್ ಒನ್ನಿಂದ ಇದರದ ಇನ್ಫಾರ್ಮೇಷನ್ನು ಫುಲ್ಲು ನಿಮ್ಗೆ ಕೊಡ್ತಾಯಿದ್ದೀನಿ. ನೋಡಿ ಹೆಂಗಿದೆ ಅಂತ, ಇದು ಎಷ್ಟು ಎಕರೆಗಳಲ್ಲಿದೆ ಅಂತ ಕೂಡ ತಾವು ನೋಡ್ಕೋಬೋದು. ಇನ್ನೂರ ನಲವತ್ತು ಎಕರೆನಲ್ಲಿದೆ. ಹಾಂ, ಲ್ಯಾಟಿಟ್ಯೂಡು ಆ್ಯಟಿಟ್ಯೂಡ್ ಅಂದರೆ ಸಮುದ್ರ ಮಟ್ಟಕ್ಕಿಂತ ಹೆಚ್ಚು ಆಕಾಶ ರೇಖಾಂಶ ಎಲ್ಲ ತಾವು ನೋಡಬಹುದು ವೀಕ್ಷಕರೇ. ನೋಡಿ, ಇನ್ನೂರ ನಲವತ್ತು ಎಕರೆನಲ್ಲಿ ಈ ರೀತಿ ಪ್ಲ್ಯಾಂಡ್ ಆಗಿದೆ. ಇದರ ಒಂದು ಯೋಜನೆಯ ಪ್ಲ್ಯಾನಿಂಗು ಮತ್ತು ವೀಕ್ಷಣಾ ಸ್ಥಳಗಳು ಯಾವುದಿದೆ, ಪುಷ್ಪ ಗಡಿಯಾರ, ಮಹಾರಾಜ ಪುತ್ಥಳಿ, ಮತ್ಸ್ಯಾಲಯ, ವಾದ್ಯರಂಗ, ಗುಲಾಬಿ ವನ, ಕೆರೆ, ಕಾವಲು ನಿಲಯ, ಬುರಗದ ಮರ, ಮರದ ಪಳೆಯುಳಿಕೆ, ತಾವರೆ ಕೊಳ, ಗಾಜಿನ ಮನೆ, ಪಕ್ಷಿಗಳ ತಾಣ, ತೋಟಗಾರಿಕೆ ತರಬೇತಿ ಕೇಂದ್ರ, ಬೋನ್ಸಾಯಿ ಗಾರ್ಡನ್, ಕೆಂಪೇಗೌಡ ಗೋಪುರ, ಟೋಪಿಯರ್ ಗಾರ್ಡನ್, ಜಪಾನೀಸ್ ಗಾರ್ಡನ್, ನಿರ್ದೇಶನಾಲಯ, ಎಚ್ ಎಂ ಮರಿಗೌಡ ರಾಷ್ಟ್ರೀಯ ತೋಟಗಾರಿಕೆ ಗ್ರಂಥಾಲಯ, ತೋಟಗಾರಿಕೆ ಮಾಹಿತಿ ಕೇಂದ್ರ, ಸಂಕನ್ ಗಾರ್ಡನ್, ಕೃಂಬಿಗಲ್ ಹಾಲ್. ನೋಡಿ, ಪೂರ್ವ ಲ್ಯಾಂಡ್ ಅವರು ಒಂದು ಲೆವ್ ಡೆವಲಪ್ಮೆಂಟ್ ಅವರು ಒಂದು ಒಳ್ಳೆಯ ಇದೊಂದು ಮ್ಯಾಪ್ ಹಾಕಿದ್ದಾರೆ. ಈ ಒಂದು ಲಾಲ್ಬಾಗನ್ನು ಇಷ್ಟೊಂದು ಸವಿಸ್ತರವಾಗಿ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ನಮ್ಮ ವೀಕ್ಷಕರು ಚಿಕ್ಕಂದಿನಲ್ಲೇ ಯಾವಾಗಲೂ ಸ್ಕೂಲ್ಗೆ ಹೋಗ್ತಾ ಇರುವಾಗ ಆ ಶಾಲೆಯ ಮಕ್ಕಳಿಗೆ ಬಿಡ್ತಾಯಿದ್ರು. ಅಂದರೆ ಎಲ್ಲರಿಗೂ ಬಿಡ್ತಾರೆ, ಬೇರೆ ದೂರದ ಊರುಗಳಿಂದ ಬಂದಿರೋರಿಗೆ ಲಾಲ್ಬಾಗ್ ಅಂದರೆ ಏನೋ ಒಂಥರ ತುಂಬ ಖುಷಿ ಖುಷಿಯಾಗಿರುತ್ತದೆ. ಆ ಥರ ಈ ಒಂದು ಲಾಲ್ಬಾಗನ್ನು ತಮ್ಗೆ ತೋರಿಸ್ತಾ ಇದ್ದೀನಿ. ಈ ಲಾಲ್ಬಾಗಲ್ಲಿ ನಿನ್ನೆ ಒಂದು ಕೆಫೆ ಅಂತ ಓಪನ್ ಮಾಡಿದ್ದಾರೆ. ಆ ಕೆಫೆ ಅಂದರೆ ಏನು? ನಮ್ಮ ಜನಸಾಮಾನ್ಯರಿಗೆ, ನಮ್ಮ ಸಮಾಜಕ್ಕೆ ಕೆಫೆ ಅಂದರೆ ಮಾಮೂಲಿ ಏನೋ ಒಂದು ಕಾಫಿದು ಯಾವುದೋ ಒಂದು ಸ್ಟಾಲ್ ಇಟ್ಟಿರ್ತಾರೆ ಅಂತ ಅಂದ್ಕೊತೀವಿ. ಆದರೆ ಅದು ಅಲ್ಲ.
ಇದನ್ನು ನಾನು ನಿಮಗೆ ಮುಂದಿನ ಚಿತ್ರದ ತುಣುಕುಗಳನ್ನು ನಾನು ತೋರಿಸ್ತೀನಿ. ಆ ತುಣುಕುಗಳಲ್ಲಿ ನಿಮಗೇನು ಅನ್ನೋದು ಅರ್ಥ ಆಗುತ್ತೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ನಮ್ಮ ಲಾಲ್ಬಾಗಲ್ಲಿ ನಿನ್ನೆ ಮೋಸ್ಟ್ಲಿ ಫಾರಿನ್ ಕಂಪನಿಯವರು ಇರಬಹುದು, ನೋಡೋಣ. ನಮ್ಮ ಮೇಡಮ್ ಅವ್ರನ್ನ ಕೇಳ್ಬಿಟ್ಟು ಕರೆಕ್ಟಾಗಿ ಮಾಹಿತಿ ಕೊಡ್ತೀನಿ. ಇಲ್ಲೊಂದು ಕೀಟ ಕೆಫೆ ಅಂತಂದ್ಬಿಟ್ಟು, ಇನ್ಸೆಕ್ಟ್ ಕೆಫೆ ಅಂತಂದ್ಬಿಟ್ಟು ಒಂದು ಇದು ಮಾಡಿದ್ದಾರೆ. ಇದು ಏನೋ ಕೆಫೆ ಅಂತಂದರೆ ಏನೋ ನಮಗೆ ಬೇರೆ ರೀತಿ ಅರ್ಥ ಆಗುತ್ತೆ. ಕೆಫೆ ಅಂದರೆ ಮತ್ತೆ ಮಾಮೂಲಿ ಕೆಫೆ ಅಂತ, ಬಟ್ ಇಲ್ಲಿ ಕೀಟ ಕೆಫೆ ಅಂತ ಓಪನ್ ಆಗಿರೋದು. ಈಗ ನೋಡಿ ಎಷ್ಟು ಚೆನ್ನಾಗಿ ಇದೆಲ್ಲ ಏನೇನೋ ಮಾಡಿದ್ದಾರೆ. ಇದರ ಬಗ್ಗೆ ನಿನ್ನೆ ತಾನೇ ಇಲ್ಲ ಇದು ಉದ್ಘಾಟನೆ ಮಾಡಿದ್ದಾರೆ. ಈ ಉದ್ಘಾಟನೆ ಬಗ್ಗೆ, ಈ ಕೀಟ ಕೆಫೆ ಬಗ್ಗೆ, ಈ ನಮ್ಮ ಸಮಾಜಕ್ಕೆ ಮತ್ತು ಈ ಗಿಡ ಮರಗಳ ಬಗ್ಗೆ ಏನು ಪ್ರಯೋಜನ, ಇದು ಇದು ಯಾರು ಮಾಡಿದ್ದಾರೆ ಹ್ಞೂ ಅಂತಂದ್ಬಿಟ್ಟು ಇದರ ಫುಲ್ಲು ಸವಿಸ್ತರವಾದ ಒಂದು ವರದಿಯನ್ನು ನಾವು ಮಾಡ್ತಾಯಿದ್ದೀವಿ Janarakshaka ಪತ್ರಿಕೆಯಿಂದ. ಲಾಲ್ಬಾಗಲ್ಲೇ ಮೋಸ್ಟ್ಲಿ ಯಾರನ್ನೂ ಯಾ ಬಿಡಲ್ಲ, ಯಾವುದೇ ಒಂದು ಇದನ್ನು ಮಾಡೋಕ್ಕೂ, ಕೆಫೆಗಳಾಗಲಿ ಹೋಟೆಲ್ಸ್ಗಳಿಗಾಗಲಿ ಆ ಥರ ಏನು ಪರ್ಮಿಷನ್ ಕೊಡೋಲ್ಲ. ತುಂಬ ಚೆನ್ನಾಗಿರುವಂಥ ಈ ನಮ್ಮ ಲಾಲ್ಬಾಗು ತುಂಬ ಹಿಸ್ಟಾರಿಕಲ್ಲು ಪ್ಲೇಸು. ಯಾರೇ ಆಗಲಿ ಬೆಂಗಳೂರು ಅಂತಂದರೆ ಹೌದಾ ಲಾಲ್ಬಾಗ್ ನೋಡಿದ್ದೀರಾ ಅಂತಾರೆ. ಮತ್ತು ಯಾರೇ ಆಗಲಿ ರಿಲೇಷನ್ಸ್ ಬಂದರೆ ಸರ್ ಕಬ್ಬನ್ ಪಾರ್ಕು, ಲಾಲ್ಬಾಗು, ವಿಧಾನಸೌಧ ನೋಡೋಣ ಬೆಂಗಳೂರಲ್ಲಿ ಅಂತ ಫಿಕ್ಸ್ ಆಗಿಬಿಡ್ತಾರೆ. ನೋಡಿ ಈ ರೀತಿ ಒಂದು ಏನೋ ಒಂದು ಈ ಪಾರ್ಕಲ್ಲಿ ಒಂದು ಇದು ಮಾಡಿದ್ದಾರೆ. ಇದು ಯಾಕೆ ಮಾಡಿದ್ರು, ಏನು ಮಾಡಿದ್ರು, ಇದರ ಬಗ್ಗೆ ಸವಿಸ್ತಾರ ವರದಿ ನಮ್ಮ ಡೆಪ್ಯೂಟಿ ಡೈರೆಕ್ಟರಾದ ನಮ್ಮ ಕುಸುಮಾ ಮೇಡಮ್ ಅವ್ರನ್ನೇ ಕೇಳೋಣ. ಈಗ ಇದು ಎಲ್ಲಿ ಕೆಫೆ ಸ್ಥಾಪನೆ ಮಾಡಿದ್ದಾರೆ ಅಂದರೆ ಉದ್ಘಾಟನೆ ನೋಡಿ, ಇಲ್ಲೊಂದು ಟಿಪ್ಪು ಸುಲ್ತಾನ್ ಕಾಲದ ಮರ ಇದು. ಇದು ತುಂಬ ಹಳೆ ಮರ ನೋಡಿ ಯಾವ ರೀತಿ ಇದೆ ಅಂತ ತಾವು ನೋಡಬಹುದು ವೀಕ್ಷಕರೇ. ಎಷ್ಟು ಇಲ್ಲಿ ಮಾವಿನ ಹಣ್ಣುಗಳು ಇದೆ, ಸುಮಾರು ಹಣ್ಣುಗಳಿದೆ, ಸರಿಯಾಗಿ ಕಾಣಿಸ್ತಾ ಇಲ್ಲ ನೋಡಿ. ಒಳ್ಳೆ ದೊಡ್ಡ ಮರ ಈ ಮರ. ಇದು ಟಿಪ್ಪು ಸುಲ್ತಾನ್ ಮರ ಅಂತಲೇ ಹೆಸರುವಾಸಿ. ನೋಡಿ ನಿಮಗೆ ಜೂಮ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಹಾಂ, ಅನ್ಕೆನ್ಸರಾನ್ಸ್ ಕೇರ್ ಮ್ಯಾಗ್ನಿಫಿಷಲ್ ಇಂಡೆಕ್ಸ್ ಲಿಮಿಟೆಡ್ ಅಂತ ಮ್ಯಾಂಗೋ ಟ್ರೀ ಹ್ಯಾಬು ಇಂಡಿಯಾ ಮಲ್ಯ. ಇನ್ನೊಂದು ಬೋರ್ಡ್ ಹಾಕಿದ್ದಾರೆ. ಎಲ್ಲ ಮರಗಳಿಗೂ ಇದೇ ರೀತಿ ಬೋರ್ಡ್ ಹಾಕ್ತಾರೆ. ಮ್ಯಾನ್ ಗಿಫೇರಾ ಇಂಡಿಕಾ ಅಂತಂದ್ಬಿಟ್ಟು ಇದು ಇದರ ಒಂದು ಕೆಳಗಡೆ ಈ ಒಂದು ಕೆಫೆನ ಓಪನ್ ಮಾಡಿದ್ದಾರೆ. ನೋಡಿ, ಉಪ ನಿರ್ದೇಶಕರು, Office of the deputy director of horticulture, ತೋಟಗಾರಿಕಾ ಇಲಾಖೆ.
ಇಲ್ಲ, horticulture separate, horticulture separate, agriculture separate.
ನೋಡಿ, ನಮ್ಮ ಇಲಾಖೆ ತೋಟಗಾರಿಕೆ ಪ್ರಾರಂಗಣ ಮೇಡಮ್ ಅವರು ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ. ಯಾವುದೇ ಒಂದು ಕಸ ಕಡ್ಡಿ ಇಲ್ಲ. ನೀರು ಬೇರೆ ಇದೆ. ನೀರಂದರೆ ಬರ. ಈ ಬರದಲ್ಲೂ ಈ ತೊಟ್ಟಿನಲ್ಲಿ ನೀರಿದೆ ಅಂದರೆ ಸ್ವಲ್ಪ ಖುಷಿಯಾಗತ್ತೆ, ಕಣ್ಣಲ್ಲಿ ನೀರು ನೋಡ್ತೀವಲ್ಲ ಅಂತ. ನೋಡಿ, ಎಷ್ಟು ಚೆನ್ನಾಗಿದೆ ಕೊಳ. ಈಗ ಮೇಡಮ್ ಅವ್ರನ್ನೇ ಮಾತಾಡೋಣ ವೀಕ್ಷಕರೇ. ನೋಡಿ, ಕುಸುಮ ಅಂತ, ಜಿ ಕುಸುಮ ಅಂತ ಇವ್ರನ್ನೇ ಮಾತಾಡೋಣ. ನೋಡಿ, ಇಲ್ಲಿ ಒಳ್ಳೆ ಹಳೆಯ ಫೋಟೋಗಳನ್ನ ನೋಡ್ಬೋದು. John Shamron, J H Krutingal, H C Javaraya, Marigowda ಪಿತಾಮಹ. ಇವರು ನಮ್ಮ ತೋಟಗಾರಿಕಾ ಇಲಾಖೆಯ ಪಿತಾಮಹ ಅಂತಲೇ ಕರೀತಾರೆ. ಇಲ್ಲೂ ಬರೆದಿದ್ದಾರೆ ಪಿತಾಮಹ ಅಂತ. ಈಗ ನಮ್ಮ ಕುಸುಮಾ ಮೇಡಮ್ ಅವ್ರನ್ನ ಮಾತಾಡೋಣ. ನೋಡಿ, ನಮ್ಮ ಕುಸುಮಾ ಮೇಡಮ್ ಅವರಂತ ಡೆಪ್ಟಿ ಡೈರೆಕ್ಟರ್ ಆಗಿದ್ದಾರೆ, ಉಪ ನಿರ್ದೇಶಕರಲ್ವ ಮೇಡಮ್?
ಹೌದು.
ಹ್ಞೂ ಮೇಡಮ್, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ಮೇಡಮ್?
ನಾನು ಆಯಿತು ಇಪ್ಪತ್ತೊಂದನೇ ವರ್ಷ ಈಗ ನಾನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಬಂದು.
ಹಾಂ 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 ಮತ್ತು ನಿಮ್ಮ ಬಗ್ಗೆ, ನಿಮ್ಮ ಕಾರ್ಯವೈಖರಿ ಬಗ್ಗೆ ನಮ್ಮ ಚಾನಲ್ ತುಂಬ ನಿಜವಾಗ್ಲೂ ಒಂಥರ ಭೇಷ್ ಅನಿಸುತ್ತೆ. ಸುಮಾರು ದಿವಸದಿಂದ ನಾನು ನಿಮ್ಮದೊಂದು ಬೈಟ್ ತಗೋಬೇಕು ಅಂತ ಕಾಯ್ತಾ ಇದ್ದೆ, ಆದರೆ ಬರೋಕ್ಕಾಗ್ತಾಯಿರಲಿಲ್ಲ. ನಾನು ಕೆಲವು ಟೈಮಲ್ಲಿ ಬಂದಾಗ ತಾವು ಇರಲೂ ಇಲ್ಲ, ತಮ್ಮದೇ ಏನೇನೋ ಕೆಲಸಗಳಿರುತ್ತೆ. ಆದರೆ ನಿನ್ನೆ ಬರಬೇಕಾಗಿತ್ತು. ಯಾವುದೋ ಒಂದು ನೀವು ಕೆಫೆ ಅಂತ ಓಪನ್ ಮಾಡಿದಿರಿ. ಈ ಕೆಫೆ ಅನ್ನೋದು ಏನು ಅನ್ನೋದು ಜನಗಳಿಗೂ ಅರ್ಥ ಆಗಿಲ್ಲ, ಮೊದಲು ನನಗೇ ಅರ್ಥ ಆಗಿಲ್ಲ. ಕೆಫೆ ಅಂದರೆ ಏನು? ಲಾಲ್ಬಾಗಲ್ಲಿ ಏ ಯಾವ ಕೆಫೆ ಮಾಡ್ತಾರೆ, ಯಾರು ಲೈಸೆನ್ಸ್ ಕೊಡೋದು, ಅದು ಹೆಂಗೆ ಕೊಟ್ಬಿಡ್ತಾರೆ ಅಂತಂದ್ಬಿಟ್ಟು ನಾನು ಆ ಥರ ಯೋಚನೆ ಮಾಡ್ತಾಯಿದ್ದೆ. ಕೆಫೆ ಅಂದರೆ ನಮ್ಮ ಕಾಫಿ ಕೆಫೆ ಅಂತ ಅಂದ್ಕೊತೀವಿ. ಆದ್ದರಿಂದ ಜನಗಳಿಗೆ ತುಂಬ ಕನ್ಫ್ಯೂಸ್ ಇದೆ. ಇದರ ಬಗ್ಗೆ ಸ್ವಲ್ಪ ವಿವರವಾದ ಸವಿಸ್ತರವಾದ ವರದಿ ನಾವು ಮಾಡ್ತಾಯಿದ್ದೀವಿ. ತಾವು ದಯವಿಟ್ಟು ಸಹಕರಿಸಿ ಇದರ ಬಗ್ಗೆ ವಿಶ್ಲೇಷಣವಾಗಿ ಒಂದು ಸ್ವಲ್ಪ ನಮ್ಮ ಸಮಾಜಕ್ಕೆ, ಜನಸಾಮಾನ್ಯರಿಗೆ ಕರೆಕ್ಟಾಗಿ ಹೇಳಿ ಮೇಡಮ್. ನಿನ್ನೆ ಯಾರು ಬಂದಿದ್ದರು, ಯಾವ ಹ್ಞೂ
ಓಕೆ, ಕೀಟ ಕೆಫೆ ಅಂತ ನೀವು ಕೇಳಿರ್ಬೋದು.
ನಾವು ಅಕ್ಟೋಬರಲ್ಲೇ ಒಂದು ಕೀಟ ಕೆಫೆನ ಇಲ್ಲಿ ಲಾಲ್ಬಾಗಲ್ಲಿ ಇನಾಗ್ರೇಟ್ ಮಾಡಿದ್ವಿ. ಅದು ನಡೀತಾ ಇದೆ. ಈಗ ನಿನ್ನೆ ಎಂಟು ಕೀಟ ಕೆಫೆಗಳು ಬಂದಿದೆ.
ಹ್ಞೂ ಹ್ಞೂ ಅಲ್ಲ, ಅದು ಏನದು ಕೀಟ ಕೆಫೆ ಅಂದರೆ?
ಕೀಟ ಕೆಫೆ ಅಂತ ಇದು. ಕೀಟ ಹೇಳ್ತೀನಿ ಹೇಳ್ತೀನಿ ಈಗ ನೀವು ಕೆಫೆ ಅಂದರೆ ವರ್ಡು ಎಲ್ಲ ಜನ ಅಲ್ಲಿ ಬಂದು ಒಂದು ಏನೋ ಸಿಗುತ್ತೆ ಅಲ್ಲಿ ಅಂತ ಒಂದು ಅರ್ಥ.
ಓಹೋ, ಹ್ಞೂ.
ಸೊ ಆ ಅರ್ಥದಲ್ಲಿ ಹೇಳ್ತಾರೆ. ಸೊ ಕೀಟ ಕೆಫೆ, ಇನ್ಸೆಕ್ಟ್ ಕೆಫೆ ಅಂತ.
ಹಾಂ ಹಾಂ ಹಾಂ
ಸೊ ಎಲ್ಲ ಥರದ ಕೀಟಗಳು ಅಲ್ಲಿ ಬಂದು ಸೇರ್ತವೆ.
ಹಾಂ
ಅದಕ್ಕೆ ಒಂದು ಮನೆ ಥರ ಗೂಡು ಥರನೂ ಇರುತ್ತದು.
ಹಾಂ
ಸೊ ಅದು ಅದರ ಅರ್ಥ ಮೇಯ್ನು. ಸೊ ಕೀಟ ಕೆಫೆ ಇಲ್ಲಿ ಮಾಡಿರೋ ಉದ್ದೇಶ ಇಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ ಸಂರಕ್ಷಣೆ ಆಗಬೇಕು ಕೀಟಗಳಿಗೂ.
ಹ್ಞೂ
ಯಾಕಂದರೆ ಇಲ್ಲಿ ಇದು ಸಸ್ಯಶಾಸ್ತ್ರ ತೋಟವಾಗಿರೋದ್ರಿಂದ ಇಲ್ಲಿ ತುಂಬ ಅಗತ್ಯ ಇದೆ.
ಹ್ಞೂ ಹ್ಞೂ
ಈಗ ಡ್ರೈಡ್ ಬ್ರಾಂಚಸ್ ಅದೆಲ್ಲ ಬೀಳುತ್ತೆ.
ಹ್ಞೂ
ಜಾಸ್ತಿ ಕೀಟ ನೀವು ನೋಡಿದಾಗ ಬರ್ಡ್ಸು, ಬೇರೆ ಬೇರೆ ಪಕ್ಷಿಗಳು ನೋಡಿದಾಗ ತುಂಬ ಒಣಗಿರೋ ಇದಕ್ಕೆ ಮರಕ್ಕೆ ಹೋಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಅಲ್ಲಿ ಅದಕ್ಕೆ ಅಟ್ರಾಕ್ಷನ್.
ಎಸ್,
ಹ್ಞೂ
ಎಲ್ಲ ಮೋಸ್ಟ್ ಆಫ್ the ಕೀಟಗಳು ಅದಕ್ಕೆ ಅದರಲ್ಲಿ ಹೋಗಿ ಗೂಡು ಕಟ್ಟುತ್ತೆ
ಹ್ಞೂ ಹ್ಞೂ
ಒಣಗಿರೋ ಟೊಂಗೆಗಳಲ್ಲಿ.
ಹ್ಞೂ
ಇಲ್ಲಿ ಏನು ಮಾಡ್ತೀವಿ, ಇಲ್ಲಿ ತುಂಬ ಜನ ವಾಕರ್ಸು ಬರ್ತಾರೆ, ಆಮೇಲೆ ಇವರು ಏನು ನಮ್ಮ ವಿಸಿಟರ್ಸು ಇರ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ತುಂಬ ಒಣಗಿದ ಮರನ ನಾವು ಹಾಗೆ ಬಿಡೋಕ್ಕಾಗಲ್ಲ.
ಹ್ಞೂ
ಯಾರ್ದಾದ್ರೂ ತಲೆ ಮೇಲೆ ಬಿದ್ದು ಅನಾಹುತಗಳು ನಡಿಬೋದು.
ಹೌದು ಹೌದು.
ಸೊ ಈ ಥರದ್ದೆಲ್ಲ ಇರೋದ್ರಿಂದ ನಾವೇನು ಮಾಡ್ತೀವಿ, ತುಂಬ ಪೊಳ್ಳಿರೋ ಮರಗಳನ್ನೆಲ್ಲ ನಾವು ಕೆಳಗಡೆ ತಗೊಳ್ತೀವಿ. ತಗೊಂಡು ನಾವು ಅದನ್ನು ಅಂದರೆ ಕಟ್ ಮಾಡಿಬಿಡ್ತೀವಿ ಹೊರಗೆ. ಕಟ್ ಮಾಡಿ ನಾವು ಒಂದು ಹಾಕ್ಬಿಡ್ತೀವಿ. ಹಾಗಾಗಿ ಎಲ್ಲೋ ಒಂದು ಕಡೆ ಕೀಟಗಳಿಗೆ ಅದು ನಾವು ಕ್ಲಿಯರ್ ಮಾಡ್ದಂಗೆ ಆಗ್ಬಿಡುತ್ತೆ. ಸೊ ಈ ಕೆಫೆ ಅಂತ ಒಂದು ಕಾನ್ಸೆಪ್ಟಿಂದ ನಾವು ಈ ಥರ ಒಣಗಿರೋ ಬ್ರಾಂಚಸ್ಸು ಅದನ್ನೆಲ್ಲ ಒಂದು ಕಡೆ ನಾವು ಒಟ್ಟು ಮಾಡಿ ಮಾಡಿರುವಂಥದ್ದು ಇದು.
ಹ್ಞೂ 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 ಓಹೋ.
ಎಲ್ಲ ವೆರೈಟೀಸ್ ಮರಗಳನ್ನ, ಬ್ಯಾಂಬು ಬ್ಯಾಂಬುವಲ್ಲೂ ನೀವು ನೋಡಿರ್ಬೋದು, ಬಹುಶಃ ನಿಮ್ಗೆ ಗೊತ್ತಿರ್ಬೋದು.
ಹ್ಞೂ ಹೌದು. ಹ್ಞೂ
ಒಣಗಿದ ಬ್ಯಾಂಬು ನೀವು ಸಣ್ಣವರಿದ್ದಾಗ ನೀವು ಹಳ್ಳಿಯಲ್ಲಿ ಏನಾದರೂ ನೋಡಿದರೆ ಹಿಂದೆ ಬ್ಯಾಂಬು ಹಾಕಿಬಿಟ್ಟು ಹುಲ್ಲಿನ ಹಾಸು ಹಾಕಿ ಮನೆ ಕಟ್ಟೋರು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಆ ಬ್ಯಾಂಬು ಒಳಗಡೆ ವ್ಯಾಸ್ಪ್, ಈ ದುಂಬಿಗಳೆಲ್ಲ ಬರೋದು ಜಾಸ್ತಿ.
ದುಂಬಿಗಳು ಬರ್ತಾಯಿತ್ತು, ಹೌದು.
ಅದು ಲೈಕ್ ಮಾಡುತ್ತದು, ಆ ಎನ್ವೈರ್ಮೆಂಟ್ನ ಲೈಕ್ ಮಾಡೋದು.
ಹ್ಞೂ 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 ಹ್ಞೂ
ಸೊ ಆ ಥರ ಬ್ಯಾಂಬು, ಒಣಗಿದ ಬ್ಯಾಂಬುಗಳಿರ್ಬೋದು, ಬೇರೆ ಬೇರೆ ಜಾತಿಯ ಮರಗಳಿರ್ಬೋದು, ಅದನ್ನೆಲ್ಲ ಸ್ವಲ್ಪ ಹೋಲ್ ಮಾಡಿ ಅದಕ್ಕೆ ಹೆಲ್ಪ್ ಆಗೋ ಥರ, ಬೇರೆ ಕೀಟಗಳಿಗೆ ಹೆಲ್ಪ್ ಆಗೋ ಥರ ಮಾಡಿದ್ದೀವಿ.
ಹ್ಞೂ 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 ಅಂದರೆ ಕೀಟ ಕೆಫೆ ಅಂದರೆ ಈ
ಈ ಥರ ಒಂದು ಎಲ್ಲ ಒಂದು ಒಂದು ಏಳೆಂಟು ಥರದ್ದು ಜಾತಿಯ ಈ ಒಣಗಿದ ರಂಬೆಗಳನ್ನ ಕಟ್ ಮಾಡಿ ಅದಕ್ಕೆ ಮಣ್ಣನ್ನು ಬಳಸಿದ್ದೀವಿ.
ಹ್ಞೂ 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 ಹ್ಞೂ
ಕೆಳಗಡೆ ಎಲ್ಲ ಮಣ್ಣು ಹಾಕಿ, ಮತ್ತು ಮಳೆ ನೀರು ಹೋಗ್ಲಿಲ್ಲಂಗೆ ಸ್ವಲ್ಪ ಹಂಚಿಂದು ಹಂಚಿನ ಟೈಲ್ಸ್ ಬರುತ್ತಲ್ಲ, ಮಂಗಳೂರು ಟೈಲ್ಸು, ಅದನ್ನು ಕೂಡ ಹಾಕಿ ಒಂದು ಕಡೆ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದು ಕೆಫೆ, ಅದಕ್ಕೆ ಕೆಫೆ ಅಂತ ಒಂದು ವರ್ಡು.
ಅಂದರೆ ಅಲ್ಲಿಗೆ ಕೀಟಗಳ ರಕ್ಷಣೆ ಮಾಡ್ತಾಯಿದ್ದೀರ ನೀವು.
ರಕ್ಷಣೆ ಮತ್ತು ಕೀಟಗಳನ್ನು ಏನಂತಾರೆ ಅಲ್ಲಿ
ಡೈವರ್ಷನ್, ಡೈವರ್ಟ್ ಮಾಡ್ತಾ ಇದ್ದೀವಿ
ಅವ್ರಿಗೆ ಒಂದು ಮನೆ ಥರ ಮನೆ ಥರ ಗೂಡು ಕಟ್ತಾ ಇದ್ದೀರ.
ಮನೆ ಥರ ಅದು ಹೆಚ್ಚು ಕಮ್ಮಿ ಒಂಥರ ಗೂಡು ಥರ ಒಂಥರ.
ಮೇಡಮ್. ಅದು ಯೂನಿಟ್ ಕಡಿಮೆ ಇದೆಯಲ್ಲ ಮೇಡಮ್ ಪ್ಲೇಸು.
ಹಾಂ
ಅಲ್ಲ, ಈಗ ಸ್ಟಾರ್ಟ್ ಮಾಡಿದ್ವಿ. ಕಿ ಹಾಗಂತೇಳಿ ಬೇರೆ ಕಡೆ ಕೀಟ ಇರಲ್ಲ ಅಂತಲ್ಲ, ಇದ್ದೇ ಇರುತ್ತೆ.
ಹಾಂ, ಇದೆ ಇರುತ್ತೆ ಇರುತ್ತೆ ಇರುತ್ತೆ.
ಇದು ಕೂಡ ಒಂದು ಫೆಸಿಲಿಟೇಷನ್ ನೋಡೋಣ ಅಂತೇಳಿ
ಹೌದು. ಹ್ಞೂ
ಇಲ್ಲ, ನೋಡಿದೆ,
ಚೆನ್ನಾಗಾಗುತ್ತೆ ಅಂತ ಒಂದಿದು.
ಹ್ಞೂ ಹ್ಞೂ
ಸಕ್ಸಸ್ ಆಗೋ ಥರ ಇದೆ.
ಆಗ್ತಾಯಿದೆ. ಲಾಸ್ಟ್
ಆಗ್ತದೆ.
ಹಾಂ
ಟೈಮ್ ನಾವು ಆಗಸ್ಟಲ್ಲಿ ನೋಡಿದಾಗ ಲೇಡಿ ಬರ್ಡ್ ಬಿಟ್ಲ್ ಅಂತ ಒಂದು ಕೀಟಗಳಿದೆ.
ಹಾಂ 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 ಹಾಂ
ಇಷ್ಟಿಷ್ಟು ಅಂದರೆ ಒಂದು ಲಕ್ಷಗಟ್ಟಲೆ ಕೀಟಗಳು ಅಲ್ಲಿದ್ದು.
ಮನೆ.
ಹಾಂ
ಓಕೆ, ಫೈನ್.
ಆ ಥರ ನಿಮಗೆ ಎಲ್ಲೋ ಒಂದು ಕಡೆ it will attract.
ಹಾಂ
ಈಗ ತೀರಾ ದೊಡ್ಡ ಕೀಟಗಳನ್ನ ಅಟ್ರ್ಯಾಕ್ಟ್ ಮಾಡಲಿಲ್ಲ ಅಂದರೂ ಸಣ್ಣ ಸಣ್ಣ ಕೀಟಗಳು ಬರುತ್ತೆ.
ಹಾಂ ಸಣ್ಣಗೆ. ಹ್ಞೂ
ಅದಕ್ಕೊಂದು ಒಂದು ಫೇವರೇಬಲ್ ಕಂಡೀಷನ್ಸ್ ಅದು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಾವು ಹೆಂಗೆ ಮನೆ ಕಟ್ಕೊಂಡು ಗೂಡು ಕಟ್ಕೊಂಡು ಮನೇಲಿ ಇರ್ತೀವಲ್ಲ, ಆ ಥರ ಕೀಟಗಳಿಗೂ ಕೂಡ.
ಹಾಂ ಆ ಥರ ಅದಕ್ಕೂ ಕೀಟಗಳಿಗೂ ಒಂದು ನೆಲೆ ನೆಲೆ ಒದಗಿಸ್ಕೊಟ್ಟಿದ್ದೀರ.
ಹೌದು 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 ಹೌದು.
ಹ್ಞೂ ಈಗ ಈ ಕೀಟಗಳಿಂದ ರಕ್ಷಣೆ ಮಾಡಿದ್ರೆ ಏನು ಉಪಯೋಗ ಅಂತ ಜನಗಳಿಗೆ?
ಸೊ ಈಗ ಇದು ನಿಮಗೆ ಗೊತ್ತಿರ್ಬೋದು, ಇದು ಬಯೋಡೈವರ್ಸಿಟಿ ಅಂತ ಹೇಳ್ತೀವಿ, ವೈವಿಧ್ಯಮಯ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪರಿಸರದಲ್ಲಿ, ನೇಚರಲ್ಲಿ ಅವೆಲ್ಲ ಇರಲೇಬೇಕು ಇರಲೇಬೇಕು ಇದ್ರೇ ಅದು ಒಳ್ಳೆ ಗಾಳಿ ಪರಿಸರ ನಿಮ್ಗೆ ಸಿಗೋದು.
ಇರಲೇಬೇಕು. ಹ್ಞೂ ಹೌದು.
ಸೊ ಹಾಗಾಗಿ ಅದರ ಒಂದು ಇಂಟೆನ್ಷನಿಂದ ನಾವು ಇಲ್ಲಿ ಮಾಡ್ತಾಯಿದ್ದೀವಿ, ಬಯೋಡೈವರ್ಸಿಟಿನ ಎನ್ಕರೇಜ್ ಮಾಡಲಿಕ್ಕೆ.
ಹ್ಞೂ ಮಾಡೋಕ್ಕೆ. ಹಾಂ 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 ಇದನ್ನು ಯಾರು ತಾವೇ?
ಹಾವುಗಳಿರಬೇಕು,
ಹೌದು, ಚೇಳು ಇದ್ದಾವೆ, ಎಲ್ಲಿ ಎಲ್ಲ ಇರಬೇಕು.
ಇಲಿಗಳು ಇರಬೇಕು, ಅಲಿಗಳು ಇರಬೇಕು, ಕೀಟಗಳು ಇರಬೇಕು, ಬರ್ಡ್ಸು ಇರಬೇಕು, ಪ್ಲ್ಯಾಂಟ್ಸು ಇರಬೇಕು.
ಹ್ಞೂ ಹೌದೌದು.
ಅದೇ ಇದು ಬೊಟಾನಿಕಲ್ ಗಾರ್ಡನ್ದು ಮೇಯ್ನು ಇದೆ ಅದು ಆಸ್ಪೆಕ್ಟ್ಸೇ ಅದು.
ಹಾಂ ಹಾಂ ಹ್ಞೂ ಹಾಂ ಹೌದೌದು. ಮತ್ತು ಇದು ಯಾರು ಈ ಬೇರೆ ಕಂಪ್ನಿಯವ್ರು ಯಾರಾದ್ರು ಮಾಡಿದ್ರಾ ಇಲ್ಲ?
ಇಲ್ಲ, ಇದು ಅಂಡರ್ ಸಿ ಎಸ್ ಆರ್ ಅಲ್ಲಿ ಬಂದಿದೆ.
ಹಾಂ
ಇ ವೈ ಅಂತ ಕಂಪನಿಯವ್ರು ಸ್ಪಾನ್ಸರ್ ಮಾಡಿ ನಮಗೆ ಡೇವಿಡ್ ಅಂತ ಅವರು ಅವ್ರ ಕಡೆಯಿಂದ ಸ್ಪಾನ್ಸರ್ಶಿಪ್ ತೊಗೊಂಡು ಬಂದು ಅವರು ಎಲ್ಲ ಕಡೆಯೂ ಜವಾಬ್ದಾರಿ ತೊಗೊಂಡು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಏನು ಗೈಡೆನ್ಸು, ನಮ್ಮ ಸಹಾಯನೂ ಪಡೆದು.
ಹ್ಞೂ
ಸೊ ಎಲ್ಲೆಲ್ಲಿ ಹಾಕಬೇಕು ಅಂತ ನಾವು ಕೂಡ ಅವರಿಗೆ ಒಂದು ಸರ್ವೆ ಮಾಡಿ ಹೇಳಿದ್ದೀವಿ, ಇಂಥ ಇಂಥ ಕಡೆ ಮಾಡಿದರೆ ಫೇವರೇಬಲ್ ಕಂಡೀಷನ್ಸ್ ಇರುತ್ತೆ ಅಂತ.
ಹ್ಞೂ ಹ್ಞೂ ಹೌದು.
ಸೊ ಅದನ್ನೆಲ್ಲ ಮಾಡಿ ಮಾಡಿದ್ದಾರೆ.
ಹ್ಞೂ ಮತ್ತು ಬೇರೆ ಇನ್ನೇನಾದರೂ ವಿಶೇಷತೆ ಮೇಡಮ್ ನೀವು?
ಅಲ್ಲ, ಅದೇ ಮುಖ್ಯವಾಗಿ ಇಷ್ಟೇ ನಮಗೆ ಕೀಟಗಳನ್ನ ನಾವು ರಕ್ಷಣೆ ಅನ್ನೋಕ್ಕಿಂತ ಎಲ್ಲದೂ ಈ ಪರಿಸರದಲ್ಲಿ ಇರಬೇಕು, ಎಲ್ಲ ಜೀವಿಗಳು ಇಂಪಾರ್ಟೆಂಟು.
ಹ್ಞೂ ಇರಬೇಕು ಅಂತ. ಹೌದು.
ಅದನ್ನು ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಇದನ್ನು ಮಾಡಿಸಿ
ಹ್ಞೂ ಮೇಡಮ್, ಕೀಟಗಳಲ್ಲಿ ಕೀಟಗಳಲ್ಲಿ ಯಾವ ವಿಧವಾದಂಥ ಕೀಟಗಳಿದೆ ಮೇಡಮ್ ಇಲ್ಲಿ ಜಾಸ್ತಿ ನಮ್ಮ ಲಾಲ್ಬಾಗಲ್ಲಿ?
ಬ್ರೋಚರ್ ತೊಗೊಂಡು ಬರಪ್ಪ. ಹಾಂ, ಈಗ ಸಾಕಷ್ಟು ಕೀಟಗಳು ನೀವು ನೋಡ್ತೀರಾ.
ಹ್ಞೂ
ಈ ನಮ್ಮ ಎಸ್ಪೆಷಲಿ ದುಂಬಿ ಜಾತಿ ಕೀಟ ಕೀಟಗಳು ತುಂಬಾ ಇದ್ದಾವೆ.
ಹ್ಞೂ ಹ್ಞೂ
ದುಂಬಿ ಜಾತಿದು ಮತ್ತು ಬೀಟಲ್ಸ್ ಅಂತ ಹೇಳ್ತೇವೆ, ಆ ಥರದ್ದು ತುಂಬಾ ಕೀಟಗಳಿದ್ದಾವೆ.
ಹ್ಞೂ ಹ್ಞೂ
ಜೊತೆಗೆ ಕೆಲವೊಂದೆಲ್ಲ ಏನಂತಾರೆ ಒಂದು ಬೆನಿಫಿಷಿಯಲ್ ಕೀಟಗಳು ಇದ್ದಾವೆ.
ಅಲ್ಲ, ಆದರೆ ಹಾಂ ಹೆಸ್ರು ಹೆಸ್ರುಗಳು ಹೇಳಿ ಮೇಡಮ್.
ಲೇಡಿ ಬರ್ಡ್ ಬೀಟ್ಲ್ ಅಂತ ಹೇಳ್ತೀವಿ ಅದನ್ನು, ಲೇಡಿ ಬರ್ಡ್ ಬೀಟ್ಲ್ ಅಂತ ಹೇಳ್ತೀವಿ.
ಹಾಂ
ಮತ್ತು ಈವನ್ ಟರ್ಮೈಟ್ಸು ಕೆಲವೊಂದು, ಈವನ್ ಇದು ಏನು ನಮ್ಮ
ಹಾಂ ಹ್ಞೂ
ಇರುವೆಗಳು, ಅದರಲ್ಲೂ ಬಗೆ ಬಗೆಯ ಇರುವೆಗಳಿದ್ದಾವೆ.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಈ ಥರದ್ದೆಲ್ಲ ಕೀಟಗಳು ಬರುತ್ತೆ ಅದರಲ್ಲಿ.
ಹ್ಞೂ ಇಲ್ಲಿ ನಮ್ಮ ಇದರಲ್ಲಿ ವಿಷಕಾರಕ ಕೀಟಗಳು ಯಾವುದು ಆ ಥರದ್ದೇನಿಲ್ಲ?
ವಿಷಕಾರಕ ಅಂದರೆ ಈಗ ಯಾವುದಾದ್ರೂ ಈಗ ದುಂಬಿನೂ ಕೂಡ ಹನಿಬೀನೂ ಕೂಡ ವಿಷಕಾರಕನೇ ಹಂಗೆ ನಿಮಗೆ ಕಚ್ಚಿಸ್ಕೊಂಡಾಗ.
ಹಾಂ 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 <laughs> ಏನಾಗಲ್ಲ, ತಂಟೆ ಬಿತ್ತು ಅಂದರೆ.
ಅದರ ತಂಟೆಗೆ ಹೋಗದೆ ಇದ್ದಾಗ ಏನೂ ಅಲ್ಲ ಅದು. ಆಮೇಲೆ ಸಿ ದುಂಬಿ ಇದು ಏನು ಹನಿಬಿ ಏನಿದೆ, ನೀವು ಅದಕ್ಕೆ ತೊಂದರೆ ಕೊಟ್ಟಾಗ ಕಚ್ಚುತ್ತದು, ಇಲ್ಲಾಂದರೆ ಕಚ್ ನಿಮ್ಮ ಸಹವಾಸಕ್ಕೆ ಬರಲ್ಲ.
ಹಾಂ ಹಾಂ ಕಚ್ಚುತ್ತೆ, ಹೌದು. ನೀವು ಇಲ್ಲಿ ಸಾಕ್ತಾ ಇದ್ದೀರಾ ಮೇಡಮ್ ಇಲ್ಲಿ?
ನಾವು ಸಾಕ್ತಾ ಇಲ್ಲ, ಬಾಕ್ಸ್ ಇಟ್ಟಿದ್ದೀವಿ, ಬಾಕ್ಸ್ ಇಟ್ಟಿದ್ದೀವಿ, ಒಂದು ಮೂರು ನಾಲ್ಕು ಬಾಕ್ಸ್ ಇಟ್ಟಿದ್ದೀವಿ.
ಅಲ್ಲ, ನಿಮ್ಮ ಇದರಲ್ಲಿ ಬಾಕ್ಸ್ ಇಟ್ಟಿದ್ದೀರ? ಹ್ಞೂ ಹಾಂ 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 ಯಾಕಂದರೆ ಇಲ್ಲಿ ಹೂವುಗಳು ಜಾಸ್ತಿ ಇರೋದ್ರಿಂದ ಮಕರಂದ ಹೀರಕ್ಕೆ ಜಾಸ್ತಿ ಬರ್ತವೆ.
ಆ ಥರ ಇದಿದೆ. ಹೌದು. ಇಲ್ಲ, ಅದು ನ್ಯಾಚುರಲ್ ಆಗಿ ಬರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ.
ಎಸ್ಪೆಷಲಿ ಸಿಲ್ಕ್ ಕಾಟನ್ ಟ್ರೀಗೆ ಬರುತ್ತೆ. ಒಂದೇ ಮರದಲ್ಲಿ ಒಂದು ಎಂಬತ್ತರವರೆಗೂ ಬರ್ತಾವೆ ಹೈವ್ಸು.
ಎಲ್ಲಿ?
ಅಂದರೆ ನಮ್ಮ ಏನು ಹನಿಬಿ ಇದಿದೆಯಲ್ಲ, ಜೇನುಹುಳ ಇದೆಯಲ್ಲ, ಜೇನುಹುಳದ್ದು ಇದು ಅಂತಾರಲ್ಲ, ಏನಂತಾರೆ ಅದಕ್ಕೆ, ಗೂಡು.
ಹ್ಞೂ ಹಾಂ. ಗೂಡು. ಹಾಂ.
ಒಂದೇ ಮರದಲ್ಲಿ ಎಂಬತ್ತು ಗೂಡುವರೆಗೂ ಹೋಗುತ್ತೆ.
ಓಹೋ ಹೋ ಹ್ಞೂ.
ಅದು ಸಿಲ್ಕ್ ಕಾಟನ್ ಟ್ರೀ ಇದೆ ಒಂದು, ಬುರುಗದ ಮರ ಅಂತ ಹೇಳ್ತೀವಿ ಅದರಲ್ಲಿ.
ಹಾಂ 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 ಹ್ಞೂ.
ಸೊ ಅದು ನ್ಯಾಚುರಲ್ ಆಗಿ ಬರುತ್ತೆ, ಈ ಟೈಮಲ್ಲಿ ಬರುತ್ತೆ, ಮಳೆಗಾಲಕ್ಕೆ ಹೋಗ್ತಾ ಹೋಗ್ತಾ ಹೋಗುತ್ತೆ ಅದು ಆ ಥರ.
ಹಾಂ. ಹೋಗ್ತಾ ಬರುತ್ತೆ. Okay, thank you madam.
Thank you sir.
ನಮ್ಮ ಚಾನಲ್ಗೆ ಇಷ್ಟು ಹೊತ್ತು ತಾವು ಒಂದು ಒಳ್ಳೆಯ ಇದನ್ನು ಕೊಟ್ಟಿದ್ದೀರ, ವಿವರವಾದ ಒಂದು ವರದಿಯನ್ನು ಕೊಟ್ಟಿದ್ದೀರ. ತುಂಬ thank you madam. Thank you, thank you.
Thank you. Tea ಕುಡೀರಿ.